ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ Kannadiga all in one YouTube channel. ಸ್ನೇಹಿತರೆ, ನಿಮ್ಮ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರೋ ಶಿವನ 9 ಕತೆಗಳು ಸ್ನೇಹಿತರೆ. ಇದು ಈ ಕಥೆನ ನಿಮ್ಮ ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಅವ್ರಿಗೂ ಶಿವನ ಬಗ್ಗೆ, ದೇವರ ಬಗ್ಗೆ ಒಂದು ನಾಲೆಜ್ ಅಂತ ಒಂದು ಬೆಳೆಯುತ್ತೆ. ಭಯ ಭಕ್ತಿ ಎಲ್ಲನೂ, ಸಂಪ್ರದಾಯ ಎಲ್ಲನೂ ಇದ್ರಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ನಿಮ್ಮ ಮಕ್ಕಳಿಗೆ ತೋರಿಸಿ ಇದನ್ನು. ಈ ವಿಡಿಯೋ ಅಂತಲ್ಲ, ಇನ್ನು ಯಾರು ಚಿನ್ನ ನಮ್ಗಿಂತ ಚೆನ್ನಾಗಿ ಮಾಡಿರ್ತಾರಲ್ಲ ಅವ್ರ ವಿಡಿಯೋ ತೋರಿಸಿ ನಿಮ್ಮ ನಿಮ್ಮ ಮಕ್ಕಳಿಗೆ ಅರ್ಥ ಮಾಡಿಸಿ ಸ್ನೇಹಿತರೆ. ಇನ್ನು ನೋಡೋಣ ಬನ್ನಿ ಸ್ನೇಹಿತರೆ, 9 ಕತೆಗಳನ್ನ ಒಂದರಲ್ಲೇ ಹೇಳೋಕ್ಕಾಗಲ್ಲ. ಹಾಗಾಗಿ ದಿವಸಕ್ಕೆ ಒಂದು ಎರಡೆರಡು, ಒಂದೊಂದು ವೀಡಿಯೋಲಿ ಎರಡೆರಡು ನೋಡ್ಕೊಂಡು ಹೋಗೋಣ ಸ್ನೇಹಿತರೆ. ಶಿವನ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ನನ್ನ ಇನ್ನೊಂದು ಚಾನಲಲ್ಲಿ ನಾನು ಹೇಳಿದ್ದೆ. ಹಾಗಾಗಿ ಸ್ನೇಹಿತರೆ, ಶಿವನನ್ನು ಸ್ವಯಂಭೂ ಎಂದು ಕರೀತಾರೆ ಸ್ನೇಹಿತರೆ. ಹಾಗೆ ಶಿವನನ್ನು ತುಂಬ ಹಲವಾರು ನೂರಾರು ಹೆಸರುಗಳಿದೆ ಸ್ನೇಹಿತರೆ. ಅದೇ ಥರ ಶಂಕರ, ಶಿವಶಂಕರ, ಹರ ಹರ ಮಹಾದೇವ್ ಅಂತ ಎಲ್ಲ ಕರೀತಾರೆ. ಅವರಿಗೆ ಸ್ವಯಂಭೂ ಎಂದು ಕರೀತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಶಿವನು ಹೆಣ್ಣಿನ ಗರ್ಭದಿಂದ ಹುಟ್ಟಿಲ್ಲ, ಅಂದರೆ ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಸ್ನೇಹಿತರೆ. ಅವ್ರು ಹೆಂಗೆ ಹುಟ್ಟಿದ್ದು ಏನು ಅಂತ ಎಲ್ಲನೂ ನನ್ನ ಇನ್ನೊಂದು ಪ್ರೀವಿಯಸ್ ಒಂದು ವಿಡಿಯೋ ಮಾಡಿದ್ದೆ ಅದ್ರ ಬಗ್ಗೆನೇ ಅಂತ, ಅದ್ರಲ್ಲಿ ನಾನು ಹೇಳಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಅದಕ್ಕೆ ಹೋಗ್ಬಿಟ್ಟು ಒಂದು ಸತಿ ನೋಡಿ ಸ್ನೇಹಿತರೆ. ಇಷ್ಟ ಆದರೆ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ, ಹಂಗೆ ಕಮೆಂಟ್ ಮಾಡಿ ಸ್ನೇಹಿತರೆ.
ಶಿವನ ಮೊದಲನೇ ಕತೆ ಶಿವನ ಜನನ. ಶಿವ ಹೇಗೆ ಹುಟ್ಟಿದ್ದು ಅಂತ. ಶಿವನನ್ನು ಸ್ವಯಂಭೂ ಎಂದು ಕರೀತಾರೆ, ಅಂದರೆ ಸ್ವಯಂ ಅಸ್ತಿತ್ವ ಎಂದು ಅರ್ಥ. ಹಾಗೆ ಶಿವನು ಮಹಿಳೆ ಹೊಟ್ಟೆಯಿಂದ ಹುಟ್ಟಿಲ್ಲ, ಅವರು ಭಗವಾನ್ ವಿಷ್ಣು ಅವರ ದಿವ್ಯ ಪ್ರಭೆಯಿಂದ ಹುಟ್ಟಿದ್ದು ಎಂದು ಹೇಳಲಾಗಿದೆ. ಹಾಗೆ ವಿಷ್ಣು ಹೇಗೆ ಹುಟ್ಟಿದ್ದೆಂದರೆ, ಶಿವನು ಧ್ಯಾನ ಮಾಡುತ್ತಾ ರುದ್ರಾಕ್ಷಿ ಮಣಿಯನ್ನು ಜಪ ಮಾಡುತ್ತಿರ್ತಾರೆ. ಆಗ ಆಕಾಶದಿಂದ ರುದ್ರಾಕ್ಷಿ ಮಣಿ ಕೆಳಗೆ ಭೂಮಿಗೆ ಬರುತ್ತಿರ್ತದೆ. ಆವಾಗ ರುದ್ರಾಕ್ಷಿ ಮಣಿಯಿಂದ ಭಗವಾನ್ ವಿಷ್ಣು ಹುಟ್ಟಿದ್ದು ಎಂದು ಹೇಳಲಾಗುತ್ತದೆ ಸ್ನೇಹಿತರೆ. ಹಾಗೆ ಎರಡನೇ ಕತೆ ಶಿವ ಹಾಗೂ ಪಾರ್ವತಿಯ ವಿವಾಹ, ಅಂದರೆ ಮದುವೆ ಹೇಗಾಯಿತು ಅಂತ. ಶಿವ ಮತ್ತು ಪಾರ್ವತಿ ಮದುವೆ ಆಗ್ತಾರೆ ಅಂತ ಎಲ್ಲರಿಗೂ ಗೊತ್ತು ಸ್ನೇಹಿತರೆ. ಮೊದಲು ಹೆಂಡ್ತಿ ಗೌರಿ ಆಗಿರ್ತಾರೆ. ಗೌರಿನೇ ಮತ್ತೆ ಹುಟ್ಟಿ ತಾಯಿ ಪಾರ್ವತಿಯಾಗಿ ಬಂದಿರ್ತಾರೆ ಸ್ನೇಹಿತರೆ. ಅವರು ಹೇಗೆ ಬಂದರು, ಯಾರ ಹೊಟ್ಟೆಯಲ್ಲಿ ಹುಟ್ಟಿದ್ದು ಅಂದರೆ, ಹಿಮಾಲಯ ದೊರೆ ರಾಜ ಹಿಮಾವತ ಅವರ ಹೆಂಡ್ತಿ ಮೇನಕೆ, ಅವರ ಹೆಂಡತಿ ಮೇನಕೆ ಹೊಟ್ಟೆಯಲ್ಲಿ ಬಂದು ಹುಡ್ತಾರೆ ಸ್ನೇಹಿತರೆ. ಹೇಗೆ ಹುಡ್ತಾರೆ ಅಂದರೆ, ಈ ಮೇನಕೆ ಕೇಳ್ತಾರೆ ಶಿವನ ಹತ್ರ, ಅಂದರೆ ನನ್ನ ಹೊಟ್ಟೆಯಲ್ಲಿ ಹೆಣ್ಮಗು ಹುಟ್ಟಬೇಕು ಅಂತ. ಆಗ ತುಂಬಾ ಗೌರಿ ಹತ್ರ ಕೇಳ್ಕೊತಾರೆ, ನಾನು ನಮ್ಮ ಹೊಟ್ಟೆಯಲ್ಲಿ ಹೆಣ್ಮಗು ಹುಟ್ಟಬೇಕು ಅಂತ. ಹಂಗೇ 3 ದಿನವೂ ತುಂಬಾ ಅವ್ರ ಹತ್ರನೂ ಕಂಟಿನ್ಯೂಸ್ ಆಗಿ ಬೇಡ್ಕೊಂಡಾಗ ಅವ್ರನ್ನ ಧ್ಯಾನ ಮಾಡ್ತಾ ಜಪ ಮಾಡಬೇಕಾದ್ರೆ ಅವರೂ ಕರಗಿ, ಆಯಿತು ನಾನೇ ನಿನ್ನ ಹೊಟ್ಟೆಯಲ್ಲಿ ಪಾರ್ವತಿಯಾಗಿ ಹುಟ್ತೀನಿ ಅಂತೇಳಿ ಅವರು ಹೊಟ್ಟೆಯಲ್ಲಿ ಪಾರ್ವತಿಯಾಗಿ ಹುಟ್ತಾರೆ ಸ್ನೇಹಿತರೆ. ಪಾರ್ವತಿ ಆವಾಗ ಹುಟ್ತಾರೆ ಅವರ ಹೊಟ್ಟೆಯಲ್ಲಿ. ಆಗ ಒಂದು ದಿನ ಋಷಿ ನಾರಾಯಣರು ಅವ್ರ ಮಗುವನ್ನು ನೋಡಲು ಹಿಮಾಲಯಗೆ ಹೋಗ್ತಾರೆ. ಭೇಟಿ ಮಾಡಿ ಮಗು ನೋಡಿದಾಗ ಅವರು ಹೇಳ್ತಾರೆ, ನಾರಾಯಣ ನೀನು ಶಿವನ ಮದುವೆ ಮಾಡ್ಕೊಬೇಕು ಅಂತ ಮುನ್ಸೂಚನೆ ಕೊಡ್ತಾರೆ. ಆಗ ಹಾಗೆ ಪಾರ್ವತಿಯು ಬೆಳೀತಾ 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 ನಾನು ಶಿವನನ್ನು ಮದುವೆ ಆಗಬೇಕು ಅಂತ ಅವರೂ ತುಂಬಾ ಧ್ಯಾನ ಮಾಡ್ತಾ ಅವ್ರನ್ನೇ ಜಪ ಮಾಡ್ತಾ ಅವರನ್ನೇ ಜ್ಞಾಪಕ ಮಾಡ್ಕೊಂಡು ಮಾಡಿಕೊಂಡು ಇರ್ತಾರೆ. ಹಾಗೆ ಶಿವನು ಆಗ ತಾಯಿ ಪಾರ್ವತಿಯ ಪ್ರೀತಿಯನ್ನು ನೋಡಿ ಅಲ್ಲೇ ಕರಗಿ ಸಮಾಧಾನ ಮಾಡಿಕೊಂಡು ಒಂದು ದಿನ ಹೀಗೆ ಪಾರ್ವತಿಯನ್ನು ನೋಡಲು ವೇಷ ಬದಲಿಸುತ್ತಾರೆ. ಯಾವ ಥರ ಅಂದರೆ ಬ್ರಾಹ್ಮಣ ವೇಷದಲ್ಲಿ ಪಾರ್ವತಿಯನ್ನು ನೋಡಲು ಶಿವನು ಹೊರಡುತ್ತಾರೆ. ಆಗ ಹೋಗ್ಬಿಟ್ಟು ಹೋದಾಗ ಅವ್ರು ಹೇಳ್ತಾರೆ, ನೀನು ನನ್ನ ಬಡವ ಮತ್ತು ನನ್ನ ಹತ್ರ ಏನೂ ಇಲ್ಲ, ಅವ್ರನ್ನ ನೀನು ಮದುವೆ ಆಗಬಾರ್ದು ಅಂತ ಶಿವ ಪಾರ್ವತಿಗೆ ಹೇಳ್ತಾರೆ. ಅದಕ್ಕೆ ಪಾರ್ವತಿ ಹೇಳ್ತಾರೆ, ಇಲ್ಲ ನಾನು ಶಿವನನ್ನೇ ಮದುವೆ ಆಗ್ತೀನಿ ಅಂತ ದೃಢ ಮನಸ್ಸಿಂದ ಹೇಳ್ಬಿಡ್ತಾರೆ. ಡೈರೆಕ್ಟಾಗಿ ಹೇಳ್ಬಿಡ್ತಾರೆ, ನಾನು ಶಿವನ್ನೇ ಮದುವೆ ಆಗ್ತೀನಿ, ಶಿವನ ಬಿಟ್ಟು ಇನ್ಯಾರನ್ನೂ ಮದುವೆ ಆಗಲ್ಲ ಅಂತ ಹೇಳ್ತಾರೆ ಪಾರ್ವತಿ ತಾಯಿ. ಆಗ ಶಿವನು ಅದನ್ನು ಮೆಚ್ಚಿ, ಶಿವನು ಈ ಮೊದಲು ಶಿವ ಹೆಂಗಿದೆ ಯಾವ ವೇಷದಲ್ಲಿ ಹೋಗಿದ್ರೋ ಆ ವೇಷದಿಂದ ಶಿವನ ವೇಷಕ್ಕೆ ಬರುತ್ತಾರೆ ಸ್ನೇಹಿತರೆ. ಶಿವನು ಹಿಂದೆ ಮೊದಲು ಯಾವ ವೇಷದಲ್ಲೋ ಆ ವೇಷಕ್ಕೆ ಬಂದು ಪಾರ್ವತಿಯ ಆ ದೃಢ ಮನಸ್ಸಿನ ಆ ಮಾತನ್ನು ಕೇಳಿಬಿಟ್ಟು ಅವರೂ ಖುಷಿಪಟ್ಟು ಇಬ್ಬರೂ ಮದುವೆ ಆಗೋಣ ಅಂತ ಹೇಳ್ಬಿಟ್ಟು ಪಾರ್ವತಿಯ ತಂದೆ ತಾಯಿಗೆ ಮದುವೆ ಪ್ರಸ್ತಾಪವನ್ನು ಮಾಡಲು ಹೇಳ್ತಾರೆ ಹೇಳ್ತಾರೆ. ಆವಾಗ ಇಬ್ಬರು ಮದುವೆ ಆದಮೇಲೆ ಶಿವನು ಪಾರ್ವತಿಯನ್ನು ಅವರ ಮೊದಲನೇ ಹೆಂಡತಿ ಇರ್ತಾರಲ್ಲ ತಾಯಿ ಗೌರಿ, ಗೌರಿ ರೂಪ ಪಾರ್ವತಿಯನ್ನು ಗೌರಿ ರೂಪದಲ್ಲಿ ನೋಡಿ ಅವರೂ ಖುಷಿಯಾಗ್ತಾರೆ ಸ್ನೇಹಿತರೆ. ಇದನ್ನು ಶಿವನು ಮತ್ತು ಪಾರ್ವತಿಯ ಅತ್ಯಂತ ಅದ್ಭುತವಾದ ಮದುವೆ ಸಂಭ್ರಮ ಎಂದು ಈ ಕಥೆಯಲ್ಲಿ ಒಂದಾಗಿದೆ ಸ್ನೇಹಿತರೆ. ಇನ್ನು ಮಿಕ್ಕಿದ್ದ 7 ಕಥೆಯನ್ನು ಎಲ್ಲ ಭಾಗ ಭಾಗ ಮಾಡಿ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಹೀಗಾಗಿ ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ಇನ್ನು ನಾನು ಯಾವ ಥರ ಇಂಪ್ರೂವ್ ಮಾಡ್ಕೊಬೇಕು, ಯಾವ ಥರ ಮಾತಾಡಬೇಕು ಅಂತ ಇದ್ದರೆ ಹೇಳಿ ಸ್ನೇಹಿತರೆ. ಇಂದು ನನ್ನ ಇವಾಗ ಇನ್ನೂ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ, ನೀವು ನನಗೆ ಎಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನನಗಿಂತ ಯಾರು ಚೆನ್ನಾಗಿ ಮಾಡಿರ್ತಾರಲ್ವ ಅವ್ರ ವೀಡಿಯೋದಲ್ಲಾದ್ರೂ ಹೋಗಿ ತೋರಿಸಿ ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ, ಅವರು ಕಲಿತಾರೆ. Thank you ಸ್ನೇಹಿತರೆ. ಜೈ ಆಂಜನೇಯ.